ಯಾರ್ಯಾರು ಉತ್ತರ ವಾಯುವ್ಯ ಬಾಗಿಲು ಕೊಡ್ತಾರೆ ಆ ಮನೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ನಮ್ಮ ಮಕ್ಕಳೇ ಅವರು, ಅರ್ಥ ಆಯ್ತಾ? ನಮ್ಮ ಅಕ್ಕ, ತಂಗಿ, ಮಗಳು, ನಮ್ಮ ಅತ್ತೆಗಳಿರ್ಬೋದು, ಯಾರಾದರೂ ಇರ್ಬೋದು, ಅವ್ರ ಕೈಯಲ್ಲಿ ಕೆಟ್ಟ ಕೆಲಸ ಮಾಡಿಸುತ್ತೆ. ನಮ್ಮ ಮನೆಯ ಹೆಣ್ಮಕ್ಳು ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ ಯಾವುದೋ ಉತ್ತರ ವಾಯುವ್ಯ ದೋಷ ಆದಾಗ. ಕೆಲವರು ನಾನು ಕೇಳ್ತಾರೆ, ಸರ್ ದಕ್ಷಿಣ ಆಗ್ನೇಯದಲ್ಲಿ ಮಾಡ್ಬೋದಾ ಅಂತ. ಮಾಡಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಇನ್ನು ಕೆಲವ್ರು ಹೇಳ್ತಾರೆ, ಸರ್ ನಾವು ಮೆಟ್ಲು ಕೆಳಗೆ ಮಾಡಿಲ್ಲ, ದೂರ ಎಲ್ಲೋ ಮಾಡಿದ್ದೀರಿ ಅಂತಾರೆ. ಅಗ್ನಿ ಮೂಲೆಯಲ್ಲಿ ನೀರನ್ನು ಉಪಯೋಗಿಸ್ಬಾರ್ದು. ಕೆಲವ್ರು ಹೇಳ್ತಾರೆ, ಸರ್ ನಾನು ಟಾಯ್ಲೆಟ್ ರೂಮ್ ಮಾಡಿಲ್ಲ ಸರ್, ಬಾತ್ರೂಮ್ ಮಾಡಿರೋದು ಅಂತಾರೆ. ಈಶಾನ್ಯದಲ್ಲಿ ಏನು ರೂಮ್ ಇದೆ ಅಲ್ಲಿ ಗಂಡ ಹೆಂಡತಿ ಮಲಗಬಾರ್ದು, ಗಂಡ ಹೆಂಡತಿ ಕೂಡಬಾರ್ದು ಅಂತ ಹೇಳಿದೆ. ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಹನ್ನೆರಡು ವರ್ಷ ಆಗಿದೆ ನಾ ಇಬ್ಬರು ಇಲ್ಲಿ ಮಲಗಿ, ಅವರು ತಾಯಿ ಮನೇಲಿದ್ದಾರೆ, ಮಕ್ಳು ಎಷ್ಟು ಜನ? ಇಬ್ಬರು. ಮಕ್ಳು ಎಲ್ಲಿದ್ದಾರೆ? ಅವರು ದೊಡ್ಡ ಮಗ ಎಲ್ಲಿ ಮಲಗ್ತಾ ಇದ್ರಲ್ಲ, ಸೊಸೆ ಮೊಮ್ಮಕ್ಕಳು ಅವರು ಅವರು ತವ್ರ ಮನೇಲಿದ್ದಾರೆ. ಕಾರಣ ಗೊತ್ತಿಲ್ಲ. ನೋಡಿ, ನೈಋತ್ಯದಿಂದ ಯಾರ್ಯಾರು ಓಡಾಡ್ತಾರೆ, ತಂದೆ ಮಕ್ಕಳು ಜೊತೆಲಿ ಇರಕ್ಕೆ ಬಿಡಲ್ಲ. ಸೊ ಇದು ಆಲ್ರೆಡಿ ರಿಸಲ್ಟ್ ಕೊಟ್ಟಾಯ್ತು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಮೊನ್ನೆ ಒಂದು ಬೆಂಗಳೂರಲ್ಲಿ ಒಂದು ಸೈಟ್ ವಿಸಿಟಿಂಗ್ ಹೋದಾಗ ಅವ್ರ ಮನೆಯಲ್ಲಿ ಏನಾಗ್ತಾ ಇತ್ತು, ನಾನು ಅವ್ರಿಗೆ ಹೇಳ್ತಾ ಹೇಳ್ತಾ ಕೇಳ್ತಾ ಇದ್ದೆ, ನಾನು ಎಷ್ಟು ಪರ್ಸೆಂಟೇಜ್ ನಾನು ಹೇಳ್ತಾ ಇರೋದು ನಿಮಗೆ ಕರೆಕ್ಟ್ ಮ್ಯಾಚ್ ಆಗ್ತಾ ಇದೆ ನಿಮ್ಮ ಮನೆಗೆ ಅಂತ. ಅವ್ರ ಮಗ ಹೇಳ್ತಿದ್ರು, ಸರ್ ಹಂಡ್ರೆಡ್ಗೆ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಪರ್ಸೆಂಟ್ ನೀವು ಹೇಳೋ ಸತ್ಯ, ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ ಅದು ಸತ್ಯವಾಗಿ ನೀವು ತಲೆ ಮೇಲೆ ಹೊಡೆದಂಗೆ ಹೇಳ್ತಾ ಇದ್ದೀರಾ, ನೀವು ಏನೇನು ಹೇಳ್ತಾ ಇದ್ದೀರಾ ಅದೆಲ್ಲ ನಮ್ಮ ಮನೇಲಿ ನಡೀತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ಆ ಮನೆ ಯಾವ ರೀತಿ ಇತ್ತು, ಅವರು ಏನು ಫಲನ ಅನುಭವಿಸ್ತಿದ್ರು ಅಂತ ನಾನು ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಮೊನ್ನೆ ಒಂದು ಸಂಸ್ಥೆ ಆರ್ಟ್ ಆಫ್ ಗಿವಿಂಗ್ ಅಂದ್ಬಿಟ್ಟು ಅದನ್ನು ಗಾಂಧಿ ಭವನದಲ್ಲಿ ಅವತ್ತು ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ಹಾಗಾಗಿ ನನ್ನ ಅತಿಥಿಗಳಾಗಿ ಕರೆದಿದ್ರು, ನನಗೂ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರು. ನಾನು ನನ್ನ ವಾಸ್ತು, ನನ್ನ ಕುಟುಂಬದ ಬಗ್ಗೆ, Daivaradhane Vastu ಕುಟುಂಬದ ಬಗ್ಗೆ ಅಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಾಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬಂದೆ. ಒಂದು ಪುಟ್ಟದಾಗಿ ಸನ್ಮಾನ ಇಟ್ಟಿದ್ರು. ಹಾಗಾಗಿ ಈ ಮೂಲಕ ಆರ್ಟ್ ಆಫ್ ಗಿವಿಂಗ್ ಸಂಸ್ಥೆಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ವಿಷಯನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಅದು ಬೆಂಗಳೂರು ಸಿಟಿಯಲ್ಲಿರ್ತಕ್ಕಂಥ ಪ್ರಾಪರ್ಟಿ. ಉತ್ತರದ ರೋಡ್ ಸೈಟ್ ಇತ್ತು. ಸರಿ, ನಾನು ಅಲ್ಲಿ ಹೋದಾಗ ಏನಾಯಿತು, ಅವರು ಅಣ್ಣ ತಮ್ಮಂದ್ರಿಬ್ಬರು ನಾಲ್ಕು ಜನ ಏನೋ ಹೆಣ್ಮಕ್ಳಿದ್ದಾರೆ ಆ ಟೋಟಲ್ ಆ ಮನೆಯಲ್ಲಿ. ಅಲ್ಲಿ ಹೋದಾಗ ನೋಡ್ರಿ, ಇದು ಉತ್ತರದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ. ಉತ್ತರಕ್ಕೆ ಒಂದು ಇಪ್ಪತ್ತಡಿ ಖಾಲಿ ಜಾಗ ಬಿಟ್ಕೊಂಡಿದ್ದಾರೆ, ತುಂಬ ಒಳ್ಳೆಯದು, ಖಾಲಿ ಜಾಗ ಇದೆ ನಿಜ. ಉತ್ತರ ಈಶಾನ್ಯದಲ್ಲಿ ಒಂದು ಗೇಟ್ ಇದೆ, ಅದು ಉಚ್ಚ ಸ್ಥಾನದಲ್ಲಿದೆ, ಕರೆಕ್ಟಾಗಿದೆ. ನಮಗೆ ಉತ್ತರ ವಾಯುವ್ಯದಲ್ಲಿ ಒಂದು ಗೇಟ್ ಬಂದ್ಬಿಟ್ಟಿದೆ. ಸೊ ಉತ್ತರ ವಾಯುವ್ಯದಲ್ಲಿ ನೋಡ್ರಿ, ಉತ್ತರ ಮಧ್ಯಭಾಗ, ಇದು ಉತ್ತರ ಈಶಾನ್ಯ ಉಚ್ಚ ಸ್ಥಾನ, ತುಂಬ ಒಳ್ಳೆಯದು. ಅದೇ ರೀತಿ ಉತ್ತರ ವಾಯುವ್ಯ ನೀಚ ಸ್ಥಾನ, ಅದು ತುಂಬ ಕೆಟ್ಟದ್ದು. ಅಲ್ಲಿ ಗೇಟ್ ಆಗಲಿ, ಮನೆಯೊಳಗೆ ಡೋರ್ ಆಗಲಿ, ಎಂಟ್ರಿ ಆಗಲಿ ಕೊಡಬಾರ್ದು. ಅವ್ರು ಕೊಟ್ಟಿದ್ದಾರೆ, ಯಾರೋ ನಮ್ಮಂಥವ್ರು ತಿಳಿದವ್ರು ಹೋಗಿ ಇದು ಈ ಗೇಟ್ಗೆ ಬೀಗ ಹಾಕ್ಸ್ಬಿಟ್ಟಿದ್ದಾರೆ, ಇಲ್ಲಿಂದ ಓಡಾಡ್ಬಿಡಿ, ಇಲ್ಲಿಂದ ಓಡಾಡಿ ಅಂತ. ಸರಿ ಆಯಿತು, ಇಲ್ಲಿಂದ ಒಳಗಡೆ ಬಂದ್ರಿ. ನಮಗೆ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವದಲ್ಲಿ ಹದಿನೈದು ಅಡಿ ಇದೆ, ಉತ್ತರದಲ್ಲಿ ಇಪ್ಪತ್ತಡಿ ಇದೆ. ಅವ್ರು ನನ್ನ ಕರೆಸಿದ ಉದ್ದೇಶ ಏನಪ್ಪ ಅಂದರೆ, ಸರ್ ಉತ್ತರದಲ್ಲಿ ಇಪ್ಪತ್ತಡಿ ಖಾಲಿ ಜಾಗ ಇದೆ, ಪೂರ್ವದಲ್ಲಿ ಹದಿನೈದು ಅಡಿ ಖಾಲಿ ಜಾಗ, ಇದು ಇಷ್ಟಿದ್ದು ನೀವು ಹೇಳ್ದಂಗೆ ನಾವು ಖಾಲಿ ಬಿಟ್ಟಿದ್ದೀರಿ, ನಮ್ಗೆ ರಿಸಲ್ಟ್ ಬರ್ತಾ ಇಲ್ಲ, ಬನ್ನಿ ಅಂತ ಅವ್ರು ನನ್ನ ಕರೆಸಿರೋದು. ನಾನು ನೋಡಿದೆ ಉತ್ತರ ಕರೆಕ್ಟು, ಉತ್ತರ ವಾಯುವ್ಯದಲ್ಲಿ ಯಾರೋ ಗೇಟ್ ಬೀಗ ಹಾಕ್ಸಿದ್ದಾರೆ, ಒಳ್ಳೆ ಕೆಲಸ. ನೆಕ್ಸ್ಟ್ ಬಂದು ಏನು ಮಾಡಿದ್ರು ಅವ್ರು ತಪ್ಪು ಅಂದರೆ, ನಾವು ಪ್ರತಿಯೊಂದು ಸೂಕ್ಷ್ಮವಾಗಿ ನೋಡಬೇಕು. ಉತ್ತರ ಖಾಲಿ ಬಿಟ್ಟ ತಕ್ಷಣ ನಮಗೆ ಎಲ್ಲ ಯೋಗಗಳು ಬಂದ್ಬಿಡ್ತವೆ ಅಂತಲ್ಲ, ಅದಕ್ಕೊಂದು ಸಪೋರ್ಟ್ ಮಾಡುತ್ತೆ. ನಿಮ್ಮ ಮನೆ ಚೆನ್ನಾಗಿದ್ದಾಗ ಉತ್ತರದಲ್ಲಿ ಖಾಲಿ ಜಾಗ ಜಾಸ್ತಿ ಇದ್ದಷ್ಟು ಅದು ಫೈನಾನ್ಸು ಸಪೋರ್ಟ್ ಮಾಡುತ್ತೆ. ನಾವು ಮನೆ ಒಳಗಡೆ ಕೆಡ್ಸ್ಕೊಂಬಿಟ್ಟು ಉತ್ತರ ಖಾಲಿ ಜಾಗ, ಪೂರ್ವ ಜಾಗ ಖಾಲಿ ಜಾಗ ಬಿಟ್ಕೊಂಡ್ಬಿಟ್ರೆ ನಮಗೆ ಭಾಗ್ಯ ಬರೋದಿಲ್ಲ. ಅವ್ರು ಯಾವ ರೀತಿ ತಪ್ಪಿತ್ತು ಅವ್ರ ಮನೆ ಅಂದರೆ ಅವ್ರಿಗೂ ಗೊತ್ತಿಲ್ಲ, ಅವ್ರ ತಂದೆಯವರು ತಾತವ್ರು ಯಾರೋ ಕಟ್ಸ್ಕೊಟ್ಟಿರೋ ಮನೆ. ಅವರು ಸರ್ ನೀವು ಹೇಳ್ತೀರಾ ಉತ್ತರ ಖಾಲಿ ಇದ್ರೆ ಪೂರ್ವ ಖಾಲಿ ಇದ್ರೆ ಒಳ್ಳೆ ಚೆನ್ನಾಗಿರ್ತಾರೆ ಅಂತ ಹೇಳ್ತೀರಾ, ನೋಡಿ ನಮ್ಮದು ಹದಿನೈದು ಅಡಿ ಇಪ್ಪತ್ತಡಿ ಇದೆ ಉತ್ತರದಲ್ಲಿ, ಹದಿನೈದು ಅಡಿ ಪೂರ್ವದಲ್ಲಿದೆ ಅಂತ ಹೇಳಿ ಕರೆಸಿದ್ದು. ಅಲ್ಲಿ ನಾನು ಹೋದಾಗ ಏನಾಯಿತು, ಉತ್ತರ ವಾಯುವ್ಯ ಗೇಟ್ ಬೀಗ ಹಾಕಿದ್ದಾರೆ, ಕ್ಲಿಯರ್. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡ್ಬೋದಾಯ್ತು, ಕೊಟ್ಟಿಲ್ಲ. ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡ್ಬೋದಾಯ್ತು, ಅಲ್ಲೂ ಕೊಟ್ಟಿಲ್ಲ. ಪಶ್ಚಿಮ ವಾಯುವ್ಯದಲ್ಲಿ ಅವರು ಬಾಗಿಲು ಕೊಟ್ಟರು. ಇರಲಿ, ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ, ನೀಚ ಸ್ಥಾನ ಅಲ್ಲ. ಇವ್ರು ಏನು ಮಾಡಿದ್ರು ತಪ್ಪು, ಈ ಪ್ಯಾಸೇಜ್ ನೋಡ್ರಿ, ಮೆಟ್ಲು ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಪಶ್ಚಿಮದಿಂದ ದಕ್ಷಿಣಕ್ಕೆ ಹತ್ತಿ ಮತ್ತೆ ಉತ್ತರಕ್ಕೆ ಬರಬೇಡಿ. ಪಶ್ಚಿಮದಲ್ಲಿ ಮೆಟ್ಲು ಬಂದು ಉತ್ತರ ವಾಯುವ್ಯದಿಂದ ಹತ್ತಿ ನೈಋತ್ಯ ಟಚ್ ಮಾಡಿ ಮತ್ತೆ ಉತ್ತರ ಕಡೆ ಬರಬೇಡಿ ಅಂತ ಹೇಳ್ತೀನಿ ನಾನು. ಏನಕ್ಕೆ ಅಂದರೆ ನೆಕ್ಸ್ಟ್ ಫ್ಲೋರ್ಗೆ ನೀಚ ಸ್ಥಾನದಿಂದ ಎಂಟ್ರಿ ಆಗ್ತೀರಿ. ಹಾಗಾಗಿ ಈ ಈ ಪಶ್ಚಿಮದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಉತ್ತರಕ್ಕೆ ಟರ್ನ್ ಆಗೋಂಥ ಮೆಟ್ಲುಗಳು ಇರಬಾರ್ದು, ಇವ್ರು ಮಾಡ್ಕೊಂಡಿದ್ದಾರೆ ಒಂದು. ಎರಡನೇದು, ಈ ಪ್ಯಾಸೇಜ್ ಇದೆ ಅಲ್ಲಿ ಒಂದು ಆರು ಅಡಿಗೆ ಆರು ಅಡಿ ಪ್ಯಾಸೇಜ್ ಇದೆ ಮನೆ ಹಿಂದ್ಗಡೆ ಪಶ್ಚಿಮ ವಾಯುವ್ಯದಲ್ಲಿ ಇರ್ಬೋದು. ಆದರೆ ಈ ಪ್ಯಾಸೇಜಿಂದ ಈ ಮನೆ ಒಳಗೆ ಹತ್ತುತ್ತಾ ಇದ್ದಾರೆ ಮೆಟ್ಲು, ಇದು ರಾಂಗ್ ಆಯಿತು. ಅಂದರೆ ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತಬಾರ್ದು, ಅಲ್ಲೇ ಅವ್ರದ್ದು ರಿಸಲ್ಟ್ ಹೊರಟೋಯ್ತು, ಗ್ರೋತ್ ಇಲ್ಲ, ಬೆಳವಣಿಗೆ ಅಲ್ಲಿಗೆ ಮುಗೀತು ಅಂತ ಅರ್ಥ. ನೆಕ್ಸ್ಟ್ ಇನ್ನೊಂದು ಮಾಡಿದ್ದಾರೆ, ಇದು ಸೆಕ್ಯೂರಿಟಿಗೆ ಇನ್ನೊಂದು ಗೇಟ್ ಗ್ರಿಲ್ ಇಟ್ಬಿಟ್ಟಿದ್ದಾರೆ. ಅವಾಗ ನಮ್ಗೆ ಏನಾಯ್ತು, ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ ಇಲ್ಲಿ ಎಂಟ್ರಿ ಆಯಿತು. ಈ ಗ್ರಿಲ್ಲು ಅಥವಾ ಗೇಟ್ ಇಲ್ಲ ಅಂದಿದ್ರೆ ನಡೆದು ಬಿಡೋದು. ಇಲ್ಲಿರೋ ಗೇಟ್ಗೆ ಅವ್ರು ಬೀಗ ಹಾಕಕ್ಕೆ ಗೊತ್ತಾಯ್ತು, ಇಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಗೇಟ್ಗೆ ಅವ್ರಿಗೆ ಬೀಗ ಹಾಕಕ್ಕೆ ಗೊತ್ತಾಗ್ಲಿಲ್ಲ. ಅಂದ್ರೆ ಅದನ್ನ ತೆಗಿಬೇಕು ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಯಾಕೆ ಅಂದರೆ ಪಶ್ ಉತ್ತರ ವಾಯುವ್ಯದಿಂದ ಎಂಟ್ರಿ ಆದರು ಪ್ರಾಪರ್ಟಿಗೆ. ಅಲ್ಲಿಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇಲ್ಲ, ಸುಖ ಅನ್ನೋದು ಪಾಪ ಅವ್ರ ಕನಸಲ್ಲೂ ಸಿಗಲ್ಲ. ಯಾರ್ಯಾರು ಉತ್ತರ ವಾಯುವ್ಯದಿಂದ ಎಂಟ್ರಿ ಆಗ್ತಾ ಇರ್ತೀರಾ ಅವ್ರಿಗೆಲ್ಲ ಇದು ಅನ್ವಯಿಸ್ತಾ ಇರ್ತದೆ. ಉತ್ತರ ವಾಯುವ್ಯ ಅಂದರೆ ಸೈಟ್ ಒಂದೇ ನೋಡಬಾರ್ದು. ನೋಡ್ರಿ, ಸೈಟ್ಗೂ ಎಂಟ್ರಿ ಆಗೋದು ಉತ್ತರ ವಾಯುವ್ಯ ಇತ್ತು, ಗೇಟ್ ಬೀಗ ಹಾಕಿದ್ರು ಇಲ್ಲಿ ಮತ್ತೆ ಉತ್ತರ ವಾಯುವ್ಯ. ಕೆಲವ್ರು ಏನು ಮಾಡ್ಬಿಡ್ತೀರಾ, ಹಾಲ್ ಇರುತ್ತೆ ನಾರ್ತ್ಗೆ, ಈಶಾನ್ಯದಲ್ಲಿ ಕೊಡಲ್ಲ, ಆರ್ ಆ ಹಾಲ್ಗೆ ಉತ್ತರ ವಾಯುವ್ಯದಲ್ಲಿ ಕೊಟ್ಬಿಡ್ತೀರಾ. ಕೆಲವೊಬ್ರು ಬಾತ್ರೂಮ್ ಕೊಡ್ತಾರೆ, ಕೆಲವರು ರೂಮ್ ಕೊಡ್ತಾರೆ, ಮೇಲೆ ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥ ರೂಮ್ಗೆ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಟ್ಬಿಡ್ತಾರೆ. ಯಾರ್ಯಾರು ಉತ್ತರ ವಾಯುವ್ಯ ಬಾಗಿಲು ಕೊಡ್ತಾರೆ ಆ ಮನೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ನಮ್ಮ ಮಕ್ಕಳೇ ಅವರು, ಅರ್ಥ ಆಯ್ತಾ? ನಮ್ಮ ಅಕ್ಕ, ತಂಗಿ, ಮಗಳು, ನಮ್ಮ ಅತ್ತೆಗಳಿರ್ಬೋದು, ಯಾರಾದರೂ ಇರ್ಬೋದು, ಅವ್ರ ಕೈಯಲ್ಲಿ ಕೆಟ್ಟ ಕೆಲಸ ಮಾಡಿಸುತ್ತೆ. ನಮ್ಮ ಮನೆಯ ಹೆಣ್ಮಕ್ಳು ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ ಯಾವುದೋ ಉತ್ತರ ವಾಯುವ್ಯ ದೋಷ ಆದಾಗ. ಇದು ಉತ್ತರ ವಾಯುವ್ಯ ಆಯಿತು. ಇದು ಬಂದಾಗ ನೆಕ್ಸ್ಟ್ ನಮಗೆ ಅವ್ರ ಮನೆಯಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಳಿದ್ದಾರೆ. ಇಲ್ಲಿಂದ ಒಳಗಡೆ ಬಂದಾಗ ಇದು ಪುಟ್ಟದೊಂದು ಪ್ಯಾಸೇಜ್ ಇದೆ, ಓಕೆನಾ? ನೆಕ್ಸ್ಟು ಈಶಾನ್ಯದಲ್ಲಿ ಒಂದು ರೂಮು. ಈಶಾನ್ಯದಲ್ಲಿ ರೂಮ್ ಬರಬಾರ್ದು ಫಸ್ಟ್ ಆಫ್ ಆಲು. ಎರಡನೇದು ಇಲ್ಲಿ ಗಂಡ ಹೆಂಡತಿ ಮಲಗಬಾರ್ದು, ಓಕೆನಾ? ಅದು ಆಯಿತು. ನೆಕ್ಸ್ಟ್ ಬಂದು ಈ ಡೋರು ಅರ್ಧದಿಂದ ಈ ಕಡೆ ಸ್ವಲ್ಪ ನೈಋತ್ಯ ಕಡೆ ಇದೆ, ಪಶ್ಚಿಮ ನೈಋತ್ಯಕ್ಕೆ ಡೋರು. ಈ ಡೋರ್ ಅಪೋಸಿಟ್ ಬೇಡ, ಎರಡೂ ಎಕ್ಸಾಕ್ಟ್ ಅಪೋಸಿಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಹಿಡ್ದಿರ ಪಶ್ಚಿಮ ನೈಋತ್ಯದಲ್ಲಿ ಈ ರೂಮ್ಗೆ ಪಶ್ಚಿಮ ನೈಋತ್ಯದಲ್ಲಿ ಬಾಗಿಲು ಕೊಟ್ಟರು. ಯಾರ್ಯಾರು ನೈಋತ್ಯದಿಂದ ಎಂಟ್ರಿ ಆಗ್ತೀರಾ ಅವ್ರ ಮನೆಯಲ್ಲಿ ತಂದೆ ಮಕ್ಕಳು ಜೊತೆಲಿರಲ್ಲ, ಓಕೆನಾ? ನೆಕ್ಸ್ಟ್ ಈ ರೂಮಲ್ಲಿ ದೊಡ್ಡ ಮಗ ಮಲ್ಕೊತಾ ಇದ್ದಾರೆ, ಅದಾಯ್ತು. ನೆಕ್ಸ್ಟ್ ಬಂದು ಇಲ್ಲಿ ಅವ್ರ ತಾಯಿ ಮಲ್ಕೊತಾ ಇದ್ದಾರೆ. ಇದು ಅಡುಗೆ ಮನೆ, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಕರೆಕ್ಟಾಗಿದೆ ನೋಡ್ರಿ. ಈ ರೂಮ್ಗೆ ಪಶ್ಚಿಮ ವಾಯುವ್ಯ, ಈ ರೂಮ್ಗೆ ಡೋರು ಕರೆಕ್ಟಾಗಿದೆ, ಅಡುಗೆ ಮನೆಗೂ ಕರೆಕ್ಟಾಗಿದೆ. ಇಲ್ಲಿ ಏನು ಮಾಡಿದ್ದಾರೆ, ಈ ಅಡುಗೆ ಮನೆಯಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಸ್ಟವ್ ಕೊಟ್ಟಿದ್ದಾರೆ. ಇದು ಈ ಕಾರ್ನರ್ ಬರಬೇಕಿತ್ತು, ಪರವಾಗಿಲ್ಲ, ಪೂರ್ವ ಮಧ್ಯಭಾಗ. ಆದರೆ ಶಿಂಕು ಈ ಅಡುಗೆ ಮನೆಗೆ ದಕ್ಷಿಣ ದಕ್ಷಿಣ ನೈಋತ್ಯದಲ್ಲಿದೆ. ಅರ್ಥ ಮಾಡ್ಕೊಳ್ಳಿ, ಈಶಾನ್ಯದಲ್ಲೇ ಬರಬೇಕು ಅಡುಗೆ ಮನೆಗೆ ಶಿಂಕು. ಅಲ್ಲಿಂದ ಈ ಕಡೆ ಪುಷ್ ಆಯ್ತು ಅಂದ್ರೆ ಇಲ್ಲಿ ನೀರು ಉಪಯೋಗಿಸಿದಾಗ ಸಾಲ ಮಾಡಿಸುತ್ತೆ. ದಕ್ಷಿಣ ಮಧ್ಯಭಾಗ ಇರ್ಬೋದು, ದಕ್ಷಿಣ ನೈಋತ್ಯ ಇರ್ಬೋದು, ಈ ರೂಮ್ಗೆ ನೈಋತ್ಯ, ಓಕೆನಾ? ಹಾಗಾಗಿ ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ಸಾಲ ಮಾಡ್ತಾ ಹೋಗುತ್ತೆ. ಅವ್ರು ಆಲ್ರೆಡಿ ಸಾಲ ಮಾಡಿದ್ರು. ನೆಕ್ಸ್ಟ್ ಬಂದು ನೋಡ್ರಿ, ಇದು ಈ ರೂಮ್ಗೆ ಈಶಾನ್ಯದಲ್ಲಿ ರೂಮ್ ಇದೆಯಲ್ಲ, ಈ ರೂಮ್ಗೆ ನೈಋತ್ಯದಿಂದ ಎಂಟ್ರಿ ಆಗ್ತಾ ಇದ್ದಾರೆ. ನಾನು ಆಗ್ಲೇ ಏನು ಹೇಳಿದೆ, ತಂದೆ ಮಕ್ಕಳು ಜೊತೆಲಿರಲ್ಲ ಅಂತ. ನಾನು ಹೇಳಿದೆ, ಸರ್ ಇಲ್ಲಿ ಈಶಾನ್ಯದಲ್ಲಿ ಏನು ರೂಮ್ ಇದೆ ಅಲ್ಲಿ ಗಂಡ ಹೆಂಡತಿ ಮಲಗಬಾರ್ದು, ಗಂಡ ಹೆಂಡತಿ ಕೂಡಬಾರ್ದು ಅಂತ ಹೇಳಿದೆ. ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಸರ್ ಹನ್ನೆರಡು ವರ್ಷ ಆಗಿದೆ ನಾ ಇಬ್ಬರು ಇಲ್ಲಿ ಮಲಗಿ, ಅವರು ತಾಯಿ ಮನೇಲಿದ್ದಾರೆ, ಮಕ್ಳು ಎಷ್ಟು ಜನ? ಇಬ್ಬರು. ಮಕ್ಳು ಎಲ್ಲಿದ್ದಾರೆ? ಅವರು ದೊಡ್ಡ ಮಗ ಇಲ್ಲಿ ಮಲಗ್ತಾ ಇದ್ರಲ್ಲ, ಸೊಸೆ ಮೊಮ್ಮಕ್ಕಳು ಅವರು ಅವರು ತವ್ರ ಮನೇಲಿದ್ದಾರೆ, ಕಾರಣ ಗೊತ್ತಿಲ್ಲ. ನೋಡಿ, ನೈಋತ್ಯದಿಂದ ಯಾರ್ಯಾರು ಓಡಾಡ್ತಾರೆ, ತಂದೆ ಮಕ್ಕಳು ಜೊತೆಲಿ ಇರಕ್ಕೆ ಬಿಡಲ್ಲ. ಸೊ ಇದು ಆಲ್ರೆಡಿ ರಿಸಲ್ಟ್ ಕೊಟ್ಟಾಯ್ತು. ಇಲ್ಲಿ ತಾಯಿ ಇದ್ದಾರೆ, ತಂದೆ ಇಲ್ಲ. ತಂದೆ ಕ್ಯಾನ್ಸರ್ ಆಗಿ ತೀರೋಗಿದ್ದಾರೆ. ಏನಕ್ಕೆ ತೀರೋದ್ರು ಅಂತ ಹುಡುಕ್ತಾ ಹೋದಾಗ ನೋಡ್ರಿ, ಪೂರ್ವದಲ್ಲಿ ಹದಿನೈದು ಅಡಿ ಜಾಗ ಇದೆ, ಇಲ್ಲಿ ನೈಋತ್ಯದಲ್ಲಿ ಈ ಕಡೆ ಬಂದು ನಮಗೆ ದಕ್ಷಿಣ ಬಂದು ನಾಲ್ಕು ಅಡಿ ಜಾಗ ಇದೆ. ನೋಡಿ, ದಕ್ಷಿಣ ಮಧ್ಯಭಾಗ ಯಮನಸ್ಥಾನದಲ್ಲಿ ಬಾಗಿಲು ಕೊಟ್ಟವರು ಆಚೆ ಪ್ಯಾಸೇಜ್ ಬರೋಕ್ಕೆ. ಅದಕ್ಕೂ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ, ಈಶಾನ್ಯದಲ್ಲಿ ರೂಮು ಮತ್ತು ಪೂರ್ವ ಮಧ್ಯಭಾಗದಲ್ಲಿ ಒಂದು ರೂಮು, ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯದಲ್ಲಿ ಅಡುಗೆ ಮನೆ ಮತ್ತು ಕರೆಕ್ಟ್ ಇದೆ. ನೈಋತ್ಯದಲ್ಲಿ ದೇವ್ರ ಮನೆ ಮಾಡಿದ್ದಾರೆ. ನೈಋತ್ಯದಲ್ಲಿ ಯಾರು ಇರಬೇಕು? ಮನೆ ಯಜಮಾನ್ರು ಇರಬೇಕು. ಮನೆ ಯಜಮಾನ್ರು ಆದ್ಮೇಲೆ ದೊಡ್ಡ ಮಗ ಇರಬೇಕು. ನೈಋತ್ಯದಲ್ಲಿ ಪುಟ್ಟದೊಂದು ದೇವ್ರ ಮನೆ ಕೊಟ್ಬಿಟ್ರು. ಇದೊಂದು ಇನ್ನೊಂದು ಹಾಲು, ಇಲ್ಲಿ ಪಶ್ಚಿಮ ಮಧ್ಯ ಭಾಗದಲ್ಲಿ ಒಂದು ಹಾಲು. ನೀವು ಯೋಚನೆ ಮಾಡ್ಬೇಕಾಗಿರೋದು ಇಷ್ಟೇ ನೋಡ್ರಿ. ಪೂರ್ವದಲ್ಲಿ ಒಂದು ಎರಡು ಮೂರು ರೂಮ್ ಬಂದ್ವು ಅಂದ್ರೆ ಪೂರ್ವದಲ್ಲಿ ಗೋಡೆಗಳು ಜಾಸ್ತಿ ಆದ್ವು, ಪೂರ್ವ ಭಾರ ಬಿತ್ತು. ಯಾವಾಗ ಪೂರ್ವ ಭಾರ ಬೀಳುತ್ತೆ ಆ ಮನೆಯಲ್ಲಿ ಗಂಡಸರಿಗೆ ಏಳ್ ಮಾಡಿಸಿದ್ದಲ್ಲ, ಗಂಡಸರಿಗೆ ಅಲ್ಲಿಂದ ತೊಂದರೆಗಳು ಸ್ಟಾರ್ಟ್ ಆಗ್ತದೆ. ನೋಡಿ, ಪಶ್ಚಿಮ ಪೂರ್ತಿ ಖಾಲಿ ಬಿಟ್ಟರು, ಪೂರ್ವ ಪೂರ್ತಿ ವೆಯ್ಟ್ ಬಿತ್ತು. ಅಲ್ಲಿ ರಿಸಲ್ಟ್ ಬಂತು. ಅವ್ರ ತಂದೆ ಕ್ಯಾನ್ಸರ್ ಆಗಿ ತೀರೋಗಿದ್ರಲ್ವಾ, ಅದು ಕಾರಣ ಹುಡುಕ್ತಾ ಹೋದಾಗ ನಮಗೆ ದಕ್ಷಿಣ ಆಗ್ನೇಯ ಪೂರ್ವ ಆಗ್ನೇಯ ಎರಡೂ ಸೇರಿಸಿ ಇಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ರು. ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಮಾಡಿದ್ರು. ಎಷ್ಟು ಜನ ಇದ್ದಾರೆ? ಆರು ಎಂಟು ಒಂಬತ್ತು ಜನ ಏನೋ ಇದ್ದಾರೆ. ಎಷ್ಟು ನೀರು ಖರ್ಚು ಮಾಡ್ತಾರೆ ಅಷ್ಟು ಹಾಸ್ಪಿಟ್ಲು ಆರೋಗ್ಯ ಸಮಸ್ಯೆ ಬಂತು. ಇಲ್ಲಿ ಯಾರು ಮಲಗ್ತಾ ಇದ್ರು? ಅಮ್ಮ ಮಲಗ್ತಾ ಇದ್ರು. ಇಲ್ಲಿ ಅಮ್ಮನ ಡಯಾಲಿಸಿಸ್ ಕರ್ಕೊಂಡು ಹೋಗಿದ್ದಾರೆ. ನಾನು ಹೋದಾಗ ಅಮ್ಮನ ಡಯಾಲಿಸಿಸ್ ಕರ್ಕೊಂಡು ಹೋಗಿದ್ದಾರೆ. ಏನಕ್ಕೆ? ಆರೋಗ್ಯ ಸರಿ ಇಲ್ಲ. ಯಾಕೆ ಸರಿ ಇಲ್ಲ? ಅಗ್ನಿಮೂಲೆಯಲ್ಲಿ ಯಾರ್ಯಾರು ನೀರು ಉಪಯೋಗಿಸ್ತಾ ಇದ್ದೀರಾ, ಎಲ್ಲ ಮೆಟ್ಲು ಕೆಳಗಡೆ ಏನ್ ಮಾಡ್ತೀರಾ ನೀವು? ಟಾಯ್ಲೆಟ್ ರೂಮು ಬಾತ್ರೂಮ್ಗಳು ಮಾಡ್ಕೊಂಡ್ಬಿಡ್ತೀರಾ. ಅಗ್ನಿ ಅಂದ್ರೆ ಬೆಂಕಿ. ಬೆಂಕಿ ಇರೋ ಜಾಗದಲ್ಲಿ ನೀರು ಸೇರಬಾರ್ದು. ಒಂದ್ಕೊಂದು ಆಪೋಸಿಟ್. ಯಾವಾಗ ಆಪೋಸಿಟ್ ಆಪೋಸಿಟ್ ಒಂದತ್ರ ಸೇರ್ತದೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಕೆಲವರು ನಾನು ಕೇಳ್ತಾರೆ, ಸರ್ ದಕ್ಷಿಣ ಆಗ್ನೇಯದಲ್ಲಿ ಮಾಡ್ಬೋದಾ ಅಂತ. ಮಾಡಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಇನ್ನು ಕೆಲವ್ರು ಹೇಳ್ತಾರೆ, ಸರ್ ನಾವು ಮೆಟ್ಲು ಕೆಳಗೆ ಮಾಡಿಲ್ಲ, ದೂರ ಎಲ್ಲೋ ಮಾಡಿದ್ದೀರಿ ಅಂತಾರೆ. ಅಗ್ನಿ ಮೂಲೆಯಲ್ಲಿ ನೀರನ್ನ ಉಪಯೋಗಿಸ್ಬಾರ್ದು. ಕೆಲವ್ರು ಹೇಳ್ತಾರೆ, ಸರ್ ನಾನು ಟಾಯ್ಲೆಟ್ ರೂಮ್ ಮಾಡಿಲ್ಲ ಸರ್, ಬಾತ್ರೂಮ್ ಮಾಡಿರೋದು ಅಂತಾರೆ. ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ನೀರು ಉಪಯೋಗಿಸ್ಬಾರ್ದು ಅಂತ ಹೇಳ್ತಾ ಇರೋದು. ನೀರು ಉಪಯೋಗಿಸ್ಬಾರ್ದು ಅನ್ನೋದು ನಾವು ಯಾವ ರೀತಿ ಹೇಳ್ತೀರಿ? ಟಾಯ್ಲೆಟ್ ಬರಬಾರ್ದಪ್ಪ ಅಂತ ನಾವು ಹೇಳ್ತೀರಿ. ಇನ್ನು ಕೆಲವರು ಸರ್ ಟಾಯ್ಲೆಟ್ ರೂಮ್ ಇಲ್ಲ ಸರ್, ನಾವು ಕಕ್ಕಸ್ ಮಾಡಿಲ್ಲ ಸರ್, ಸ್ನಾನ ಮಾಡಕ್ ಮಾಡಿದ್ದೀರಿ ಅಂತಾರೆ. ಆಮೇಲೆ ವಾಷಿಂಗ್ ಮಿಷಿನ್ ಇಟ್ಟಿದ್ದೀರಿ ಸರ್ ಅಂತಾರೆ. ನಾವು ಹೇಳೋದು ಇಷ್ಟೇ, ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು ಅನ್ನೋದೇ ನಾವು ಹೇಳ್ತಾ ಇರೋದು. ನಿಮಗೆ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು, ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ಅದು ದಕ್ಷಿಣ ಆಗ್ನೇಯ ಇರ್ಬೋದು. ಮೊನ್ನೆ ಒಬ್ರು ಯಾರೋ ಕೇಳ್ತಿದ್ರು, ಸರ್ ಪೂರ್ವ ಆಗ್ನೇಯನೂ ಅಲ್ಲ ದಕ್ಷಿಣ ಆಗ್ನೇಯನೂ ಅಲ್ಲ, ಕರೆಕ್ಟಾಗಿ ಆಗ್ನೇಯದಲ್ಲಿ ಉಪಯೋಗಿಸ್ತಾ ಇದ್ದೀರಿ ಸರ್ ನಾವು ನೀರು, ಟಾಯ್ಲೆಟ್ ರೂಮ್ ಇದೆ ಸರ್, ಇತ್ತು ಅಗ್ನಿ ಮೂಲಕ್ಕಿಲ್ಲ, ಇತ್ತು ಇಲ್ಲ ಇತ್ತು ಇಲ್ಲ, ಎಕ್ಸಾಕ್ಟ್ ಇದ್ದೀನಿ ಸರ್ ಅಂತ ಹೇಳ್ತಿದ್ರು. ನಾನು ಹೇಳೋದು ಇಷ್ಟೇ, ಒಂದು ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು. ಎರಡನೇದು, ನಮ್ದು ಅಡುಗೆ ಮನೆ ಏನಿರುತ್ತಲ್ಲ, ಇದು ನಮಗೆ ಕೊನೆಯದು ಅಗ್ನಿ ಮೂಲೆ ಆಗಿರುತ್ತೆ. ಅಡುಗೆ ಮನೆ ಆದಮೇಲೆ ದಕ್ಷಿಣಕ್ಕಾಗಲಿ ಪೂರ್ವಕ್ಕಾಗಲಿ ನಿಮ್ದು ಹತ್ತು ಕುಂಟೆ ಜಾಗ ಇರಲಿ, ಎಲ್ಲೋ ಆಚೆ ಒಂದು ಟಾಯ್ಲೆಟ್ ರೂಮ್ ಮಾಡಿದ ತಕ್ಷಣ ಇದು ನಿಮಗೆ ಅಗ್ನಿಮೂಲೆ. ಅಂದರೆ ನಮ್ಮ ಸೈಟಲ್ಲಿ is to south ಕಾರ್ನರಲ್ಲಿ ಯಾವ ರೂಮ್ ಬರ್ತದೆ ಅದು ಅಡುಗೆ ಮಾಡಬೇಕಾಗಿರೋಂಥ ಜಾಗ. ನಾವಿಲ್ಲಿ ಕರೆಕ್ಟಾಗಿ ಅಗ್ನಿಮೂಲೆಯಲ್ಲಿ ಅಡುಗೆ ಮಾಡಿರ್ತೀರಿ, ಅಡುಗೆ ಮನೆ ಮಾಡ್ತೀರಿ, ಮುಂದೆ ಎಲ್ಲ ತೊಗೊಂಡೋಗಿ ಇನ್ನೊಂದು ಬಾತ್ರೂಮ್ ಮಾಡ್ತೀರಿ. ಆವಾಗ ಏನಾಯಿತು, ಫಸ್ಟ್ ಇಲ್ಲಿ ಇರೋ ಅಂಥ ಅಗ್ನಿಮೂಲೆ ಕ್ಯಾನ್ಸಲ್ ಆಗೋಯ್ತು. ನಮ್ಗೆ ಇದಾದ್ಮೇಲೆ ಎಲ್ಲೂ ರೂಮ್ ಬಂದಿಲ್ಲ ಅಂದರೆ ಇದೇ ಅಗ್ನಿಮೂಲೆ. ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಮೂಲೆ ಅಂದರೆ ಕಾರ್ನರ್. ಯಾವುದು ನಮ್ದು ಕೊನೆ ರೂಮ್ ಬಂದಿರುತ್ತೆ ಅದರಲ್ಲಿ ಅಡುಗೆ ಮಾಡಬೇಕು. ಅಡುಗೆ ಮನೆ ಇಲ್ಲಿ ಮಾಡಿ ಇಲ್ಲಿ ಮಾಡಿದಾಗ ಏನಾಗುತ್ತೆ ನಮಗೆ, ಈ ರೂಮಲ್ಲಿ ಬೆಂಕಿ ಉಪಯೋಗಿಸಲ್ಲ. ಯಾವಾಗ ಬೆಂಕಿ ಉಪಯೋಗಿಸಲ್ವೋ ಆವಾಗ ಇವ್ರದ್ದು ವ್ಯವಹಾರಗಳೆಲ್ಲ ಬ್ಲಾಕ್ ಆಗೋಗ್ತವೆ.
ಮುಂಚೆ ನಮ್ಮ ಅಮ್ಮಂದರು ಅಡುಗೆ ಮಾಡಬೇಕಾದ್ರೆ ಸೌದೆ ಒಲೆಯಲ್ಲಿ ಸೌದೆ ಆರೋದ್ರೆ ಏನು ಮಾಡ್ತಾ ಇದ್ರು ಹೇಳ್ರಿ? ಊದ್ಗೊಳ್ಪಲ್ಲಿ ಗಾಳಿ ಊದ್ತಾ ಇದ್ರು. ಅವಾಗ ಅದು ಬೆಂಕಿ ಅಂಟ್ಕೊತಾ ಇತ್ತು. ಇಲ್ಲಿ ಎಷ್ಟು ಗಾಳಿ ಆಡುತ್ತೆ ಅಗ್ನಿಮೂಲೆಯಲ್ಲಿ ಅಷ್ಟು ನಿಮ್ಮ ವ್ಯವಹಾರಗಳು ಚೆನ್ನಾಗಿರ್ತದೆ. ನೋಡ್ರಿ, ಇವರು ಮನೆಗೂ ಕಾಂಪೌಂಡ್ಗೂ ಸೇರಿಸಿ ಇಲ್ಲೊಂದು ಟಾಯ್ಲೆಟ್ ರೂಮ್ ಮಾಡಿಬಿಟ್ರು. ಅವಾಗ ಏನಾಯಿತು, ಆರೋಗ್ಯ ಸಮಸ್ಯೆ, ಅವ್ರ ತಂದೆ ಕ್ಯಾನ್ಸರ್ ಬಂದು ತೀರೋದ್ರು, ಅವ್ರ ತಾಯಿಗೆ ಡಯಾಲಿಸಿಸ್ ನಡೀತಾ ಇದೆ. ಇದಾಯಿತು. ನೆಕ್ಸ್ಟು ಈ ದಕ್ಷಿಣ ಮಧ್ಯಭಾಗದಲ್ಲಿ ಡೋರ್ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ದಕ್ಷಿಣ ಮಧ್ಯಭಾಗದಲ್ಲಿ ನಾನು ಬಾಗಿಲು ಕೊಡಬೇಡಿ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಏನಕ್ಕೆ? ಅಲ್ಲಿ ಯಮಧರ್ಮರಾಯ ಇರ್ತಾನೆ. ಅಲ್ಲಿ ಬೇಕಿದ್ರೆ ಕಿಟಕಿ ಕೊಟ್ಕೊಳ್ಳಿ, ಕಿಟಕಿಯಲ್ಲಿ ನಾವು ಮನುಷ್ಯ ಓಡಾಡೋಕ್ಕಾಗಲ್ಲ. ಅದೇ ರೀತಿ ಯಮಧರ್ಮರಾಯನು ಕಿಟಕಿಯಲ್ಲಿ ಬರಲ್ಲ, ಆದರೆ ಬಾಗಿಲು ಕೊಟ್ಟಾಗ ನಾವು ಓಡಾಡ್ಬೋದು. ದಕ್ಷಿಣ ಮಧ್ಯಭಾಗದಲ್ಲಿ ಅವರು ಬಾಗಿಲು ಕೊಟ್ಟರು. ಸೊ ಅವ್ರ ತಂದೆಗೆ ಪ್ರಾಬ್ಲಮ್ ಆಯಿತು ಒಂದು. ಎರಡನೇದು, ಇಲ್ಲಿಂದ ಅಂದ್ರೆ ಈ ಮನೆ, ಈ ಮನೆಗಿದು ದಕ್ಷಿಣ, ಇದು ಆಚೆ ಪ್ಯಾಸೇಜ್ ಇದೆಯಲ್ವಾ, ಈ ಮನೆಯಿಂದ ಇದಕ್ಕೆ ಅರ್ಧ ಅಡಿ ಇಳಿತಾರೆ. ಯಾರ್ಯಾರು ದಕ್ಷಿಣಕ್ಕೆ ಬಾತ್ರೂಮ್ ಇರ್ಬೋದು ನೋಡ್ರಿ, ಆಚೆ ಪ್ಯಾಸೇಜ್ ಇರ್ಬೋದು, ಏನಾದ್ರೂ ಸರಿ, ರೋಡಿಂದ ನಮ್ಮ ಸೈಟ್ಗೆ ದಕ್ಷಿಣಕ್ಕೆ ಯಾರ್ಯಾರು ಇಳಿತಾರೆ, ಇವರೆಲ್ಲ ಏನಂದ್ರೆ ಆರೋಗ್ಯ ಸಮಸ್ಯೆ ಆಗುತ್ತೆ. ದಕ್ಷಿಣಕ್ಕೆ ಯಾರ್ಯಾರು ಇಡ್ತಾರೆ ಇಳಿತಾರೆ, ಅವ್ರ ಮನೇಲಿ ಬಂಗಾರ ನಿಲ್ಲಲ್ಲ. ಬಂಗಾರ ನಿಲ್ಲಲ್ಲ ಅಂದ್ರೆ ಎಲ್ಲ ಅಡ ಇಡ್ತಾರೆ ಅಂತ ಅರ್ಥ. ದಕ್ಷಿಣಕ್ಕೆ ಯಾವತ್ತಿದ್ರೂ ಹತ್ಬೇಕೇ ಹೊರತು ಇಳಿಬಾರ್ದು, ಆಯ್ತಲ್ವಾ? ಇದು ದಕ್ಷಿಣ ಆಯ್ತು. ಇದು ನೈಋತ್ಯ. ನೈಋತ್ಯದಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಅವರು? ಸ್ನಾನದ ಮನೆ ನೋಡಿ, ನೈಋತ್ಯದಲ್ಲಿ ಸ್ನಾನದ ಮನೆ, ಆಗ್ನೇಯದಲ್ಲಿ ಟಾಯ್ಲೆಟ್ ರೂಮು, ನೈಋತ್ಯದಲ್ಲಿ ಸ್ನಾನದ ಮನೆ. ನೈಋತ್ಯದಲ್ಲಿ ನಾವು ಒಂದು ಡ್ರಾಪ್ ನೀರು ಉಪಯೋಗಿಸ್ಬಾರ್ದು. ಏನಕ್ಕೆ ಉಪಯೋಗಿಸ್ಬಾರ್ದು ಅಂದರೆ, ನೈಋತ್ಯದಲ್ಲಿ ನಮಗೆ ನೀರು ಉಪಯೋಗಿಸಿದ್ರೆ ಸಾಲ ಮಾಡ್ತೀರಿ. ಎಷ್ಟು ನೀರು ಇಲ್ಲಿ ಬೀಳುತ್ತೆ? ಇಬ್ಬರಿದ್ರೆ ಒಂದಿಷ್ಟು ನೀರು, ಅದೇ ಒಂಬತ್ತು ಜನ ಇದ್ರೆ ಎಷ್ಟು ನೀರು ಉಪಯೋಗಿಸ್ತಾರೆ ಹೇಳ್ರಿ? ಅಷ್ಟು ಸಾಲ ಮಾಡಿದ್ರು ಅವರು. ನಾನು ಅವ್ರಿಗೆ ಹೇಳ್ತಾ ಇದ್ದಾಗ ಅವ್ರು ಹೇಳ್ತಾರೆ, sir hundred two hundred percent ಹೇಳ್ತೀರಾ ಸರ್ ನೀವು ಅಂತ. ಏನಕ್ಕೆ ಅಂದರೆ ನಮ್ಗೆ ಹೇಳ್ಕೊಟ್ಟಿರೋ ಗುರುಗಳಂಗಿರ್ತಾರೆ. ನಾವು ನೀಟಾಗಿ ಪಾಠ ಕಲ್ತ್ರೆ ಇಲ್ಲಿ ಹೋಗೋದವ್ರು, ನಾನು ಅದೇ ಹೇಳೋದು ಎಲ್ಲರಿಗೂ, ನಿಮ್ಮ ಪ್ರಾಬ್ಲಮ್ ಹೇಳಿ, ನಾನು ನಿಮ್ಮ ಮನೆ ಈ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಇಲ್ಲ ನಿಮ್ಮ ಮನೆ ತೋರಿಸಿ, ನಿಮ್ಮ ಪ್ರಾಬ್ಲಮ್ ಈ ರೀತಿ ಇರುತ್ತೆ. ನಾನು ಹೇಳ್ತೀನಿ ಅಲ್ವಾ, ಯಾವಾಗಲೂ ನೈಂಟಿ ಪರ್ಸೆಂಟ್ ಮ್ಯಾಚ್ ಆಗ್ಬೇಕು ನಾವು ಹೇಳೋದು. ಆವಾಗ ನಿಮಗೂ ಒಂದು ತೃಪ್ತಿ ಆಗ್ತದೆ. ಯಾವಾಗ ಈ ನೈಋತ್ಯ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರು ಸಾಲ ಜಾಸ್ತಿ ಆಯಿತು. ನಿಮಗೆ ಇದು ಗೊತ್ತಿರಲಿ, ನಮ್ಮ ಮನೆ ಹತ್ರ ಎಲ್ಲೆಲ್ಲಿ ನೀರು ಉಪಯೋಗಿಸಿದ್ರೆ ಏನೇನು ಅಂತ ಹೇಳ್ತೀನಿ ನೋಡಿ. ಈಶಾನ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಪೂರ್ವ ಮಧ್ಯಭಾಗದಲ್ಲಿ ಉಪಯೋಗಿಸ್ಬೋದು, ಅದು ಅಷ್ಟೇ, ಒಳ್ಳೇದು ಇಲ್ಲ, ಕೆಟ್ಟದ್ದು ಇಲ್ಲ. ಅಗ್ನಿ ಮೂಲೆಯಲ್ಲಿ ಮನೆ ಒಳಗಡೆ ಇರ್ಬೋದು, ಮನೆ ಹೊರಗಡೆ ಇರ್ಬೋದು, ಬಟ್ಟೆ ಒಗೆಯೋಕ್ಕೋ ಏನಕ್ಕೋ ಮತ್ತೊಂದಕ್ಕೆ ಏನಕ್ಕಾದ್ರೂ ಮಾಡಿ ಉಪಯೋಗಿಸ್ಕೊಳ್ಳಿ. ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸಿದ್ರೆ ಆರೋಗ್ಯ ಸಮಸ್ಯೆ ಬರುತ್ತೆ, ಹಾಸ್ಪಿಟ್ಲ್ಗೆ ಲಕ್ಷ ಲಕ್ಷ ಕಟ್ಟಬೇಕಾಗುತ್ತೆ. ಅದೇ ರೀತಿ ದಕ್ಷಿಣ ಮಧ್ಯಭಾಗದಲ್ಲೋ ಇಲ್ಲ ಪೂರ್ತಿ ದಕ್ಷಿಣ ಎಲ್ಲಾದ್ರೂ ಸರಿ ನೀರು ಉಪಯೋಗಿಸಿದ್ರೆ ಆರೋಗ್ಯ ಸಮಸ್ಯೆ. ನೈಋತ್ಯದಲ್ಲಿ ಎಷ್ಟು ನೀರು ಭೂಮಿ ಮೇಲೆ ಬೀಳುತ್ತೆ ಅಷ್ಟು ಸಾಲ ಮಾಡ್ತಾ ಹೋಗ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಮನೆ ಹಿಂದ್ಗಡೆ ಇಲ್ಲಿ ಕಾಣಬಾರ್ದು ಅಂದ್ಬಿಟ್ಟು ಇಲ್ಲ ಡೋರ್ ಕೊಟ್ಬಿಟ್ಟು ಇಲ್ಲಿ ಬಟ್ಟೆ ಒಗೆಯೋಕೆ ಸಾಮಾನು ತೊಳೆಯೋಕೆಲ್ಲ ಇಲ್ಲಿ ಕೊಡ್ತೀರಾ. ನೈಋತ್ಯದಲ್ಲಿ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ನೈಋತ್ಯ ಟೋಟಲ್ ಯಾರ್ಯಾರು ನೀರನ್ನ ಉಪಯೋಗಿಸ್ತಾ ಇದ್ದೀರಾ ಅವರೆಲ್ಲ ಸಾಲ ಮಾಡ್ತೀರಾ. ಅರ್ಥ ಮಾಡ್ಕೊಳ್ಳಿ, ಒಂದು ಮೂರು ಜನ ಇದ್ರೆ ಒಂದು ಸ್ವಲ್ಪ ನೀರು ಉಪಯೋಗಿಸ್ತೀರಾ, ಅದೇ ಆರು ಜನ ಇದ್ರೆ ಇನ್ನೂ ಜಾಸ್ತಿ ನೀರು ಉಪಯೋಗಿಸ್ತೀರಾ. ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತಾರೆ ಅಷ್ಟು ಅವರು ಸಾಲ ಮಾಡ್ತಾ ಬರ್ತಾರೆ. ಇಲ್ಲಿ ಏನ್ ಮಾಡಿದ್ರು ಅವರು ಟಾಯ್ಲೆಟ್ ರೂಮ್ ಮಾಡ್ಬಿಟ್ಟಿದ್ದಾರೆ, ಒಂಬತ್ತು ಜನ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಎಷ್ಟು ನೀರು ಉಪಯೋಗಿಸ್ಬೋದು, ಇನ್ನು ಎಷ್ಟು ಸಾಲ ಮಾಡಿಸುತ್ತೆ ಈ ಮನೆ ಅಂತ. ಇದಾದ್ಮೇಲೆ ನೆಕ್ಸ್ಟ್ ಪಶ್ಚಿಮದಲ್ಲಿ ಪರವಾಗಿಲ್ಲ, ಫಿಫ್ಟಿ ಫಿಫ್ಟಿ ಅಷ್ಟೇ ಇದು.
ಉಪಯೋಗಿಸ್ಬಾರ್ದು ಉಪಯೋಗಿಸ್ಬಾರ್ದು. ಅದೇ ರೀತಿ ವಾಯುವ್ಯದಲ್ಲಿ ಇಲ್ಲಿ ಎಷ್ಟು ನೀರು ಉಪಯೋಗಿಸ್ತೀರಾ ಅಷ್ಟು ದುಡ್ಡನ್ನ ಉಳಿಸ್ತಾರೆ. ಮನೆ ಒಳಗಡೆ ಇರ್ಬೋದು, ಮನೆ ಹೊರಗಡೆ ಇರ್ಬೋದು. ನಾವು ಅದಕ್ಕೆ ಕಾರ್ ತೊಳೆಯೋಕ್ಕೆಲ್ಲ ಇಲ್ಲಿ ವಾಯುವ್ಯದಲ್ಲಿ ಕೊಟ್ಬಿಡಿಯಪ್ಪ ಟ್ಯಾಪ್ಗಳು ಅಂತ ಹೇಳ್ತೀರಿ. ಏನಕ್ಕೆ ಅಂದರೆ ನಾವು ಕಾರ್ಗಳನ್ನ ತೊಳೆಯೋಕೆ, ವೆಹಿಕಲ್ ತೊಳೆಯೋಕೆ, ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಎಲ್ಲ ಮಾಡ್ಕೊಡ್ತೀವಿ ನಾವು. ಮನೆ ಒಳಗಡೆ ಟಾಯ್ಲೆಟ್ ರೂಮ್ ಕೊಡೋದು ಅದಕ್ಕೆ. ಏನಕ್ಕೆ? ವಾಯುವ್ಯದಲ್ಲಿ ಎಷ್ಟು ನೀರು ಭೂಮಿ ಮೇಲೆ ಬೀಳುತ್ತೆ ಅಷ್ಟು ದುಡ್ಡನ್ನ ಉಳಿಸ್ತಾ ಹೋಗ್ತಾರೆ ಅವರು. ನೆಕ್ಸ್ಟ್ ಬಂದು ಉತ್ತರ ಮಧ್ಯಭಾಗ, ಅದು ಒಳ್ಳೇದೇನೆ, ಆದರೆ ಬೋನಸ್ ಪಾಯಿಂಟ್ ಇಲ್ಲ. ನಮ್ಗೆ ಬೋನಸ್ ಪಾಯಿಂಟ್ ಇರೋದು ಯಾವುದು? ವಾಯುವ್ಯ ಒಂದೇ. ಹಾಗಾಗಿ ವಾಯುವ್ಯನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀರು ಉಪಯೋಗಿಸಕ್ಕೆ ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನ ಈ ದೊಡ್ಡ ಮಗ ಆಯಿತು, ಸೊಸೆ ಮಕ್ಕಳು ಬೇರೆ ಇದ್ದಾರೆ, ಮುಗೀತು. ಇನ್ನು ಚಿಕ್ಕ ಮಗ, ಅವ್ರಿಗೂ ಒಂದು ಮೂವತ್ತೈದು ವರ್ಷ ಆಗಿದೆ, ಮದುವೆ ಆಗಿದೆಯಾ ಸರ್ ಅಂದರೆ ಇಲ್ಲ ಅಂದರು. ಏನಕ್ಕೆ ನೋಡ್ರಿ, ನೈಋತ್ಯದಿಂದ ಮೇಲೆ ಹೋಗ್ತಾರೆ. ಸೇಮ್ ನೈಋತ್ಯದಿಂದ ಹೋದ್ರೆ ತಂದೆ ಮಕ್ಕಳು ಜೊತೆಲಿ ಇರೋಕ್ಕಾಗಲ್ಲ. ಯಾಕೆಂದ್ರೆ ಅವ್ರಿಗೆ ಮದುವೆ ಆಯಿತು ಅಂದರೆ ಮಕ್ಕಳಾಗ್ತದೆ, ಮದುವೆ ಆಗಕ್ಕೆ ಬಿಟ್ಟಿಲ್ಲ ಭಗವಂತ. ಇಲ್ಲಿಂದ ಎಂಟ್ರಿ ಆದಮೇಲೆ ಮತ್ತೆ ಸೇಮ್ ರಿಪೀಟ್ ಇದು. ಪೂರ್ವಕ್ಕೆ ಮೂರು ಮೂರು ರೂಮು, ಪಶ್ಚಿಮಕ್ಕೆ ವೆಯ್ಟ್ಲೆಸ್ ಆಯಿತು. ಇನ್ನು ಗ್ರೋತ್ ಆಗು ಅಂದರೆ ಎಲ್ಲಿಂದ ಗ್ರೋತ್ ಇರುತ್ತೆ? ಯಾವತ್ತೂ ಅಷ್ಟೇ ನಮ್ಮ ಮನೆಗಳಲ್ಲಿ ನಾವು ಪಾರ್ಟೇಷನ್ ಡಿವೈಡ್ ಮಾಡಬೇಕಾದ್ರೆ ಇದನ್ನ ಅರ್ಥ ಮಾಡ್ಕೊಬೇಕು. ಪಶ್ಚಿಮದಲ್ಲಿ ಭಾರ ಬೀಳಬೇಕು, ರೂಮ್ಗಳು ಬರಬೇಕು, ಇಲ್ಲೆಲ್ಲ ಭಾರ ಬೀಳ್ತಾ ಬರಬೇಕು. ಅದೇ ರೀತಿ ದಕ್ಷಿಣದಲ್ಲಿ ಭಾರ ಬೀಳಬೇಕು, ಉತ್ತರ ಪೂರ್ವ ಇದರಲ್ಲಿ ಸಾಧ್ಯವಾದಷ್ಟು ಭಾರ ಕಡಿಮೆ ಬರಬೇಕು. ಅಂದರೆ ಗೋಡೆಗಳು ಬರಬಾರ್ದು ಅಂತ ಹೇಳೋದು ನಾವು. ಕೆಲವರು ಹೇಳ್ತಾರೆ ಸರ್ ತರ್ಟಿ ಫಾರ್ಟಿ ಸೈಟಲ್ಲಿ ಹೆಂಗೆ ಸರ್ ಅಂತಾರೆ. ಮತ್ತೆ ವಾಸ್ತು ಕೇಳೋಕ್ಕೆ ನಮ್ಮನ್ನೇ ಕರೆಸ್ತಾರೆ. ನಾವು ಹೇಳೋದು ಕೇಳಲ್ಲ, ಸ್ವಂತ ಯಾರ್ಯಾರೋ ಹೇಳಿದ್ ಕೇಳಕ್ ಹೋಗ್ತಾರೆ. ಆಮೇಲೆ ಗೃಹ ಪ್ರವೇಶ ಆಗಿ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಮತ್ತೆ ನಮ್ಮ ಹತ್ರಕ್ಕೆ ಬರ್ತೀರಿ. ಅವಾಗ ನಾವೇನ್ ಮಾಡ್ತೀರಿ, ಬಂದು ಒಡಿಸ್ತಾ ಬರ್ತೀರಿ. ಅವಾಗ ನಿಮ್ಗೆ ಅಲ್ವಾ ಖರ್ಚಾಗೋದು, ರಿಸಲ್ಟ್ ಬೇರೆ ಬಂದಿರ್ತದೆ, ಫೀಸ್ ಬೇರೆ ಕಟ್ಟಿರ್ತೀರ, ಅದಕ್ಕೆ ತಪ್ಪು ಫೈನ್ ಬೇರೆ ಕಟ್ಟಿರ್ತೀರ. ಯಾಕೆ ಬೇಕು? ನೀವು ಮನೆ ಮಾಡ್ಕೊಬೇಕಾದ್ರೆ ಮೊದಲೇ ಪ್ಲ್ಯಾನ್ ಬರ್ ಬರ್ತದಲ್ವಾ, ಫಸ್ಟು ಕರೆಸ್ಕೊಂಡು ತೋರಿಸ್ಕೊಡಿ. ಇನ್ನು ಕೆಲವ್ರು ಹೇಳ್ತೀರಿ ಸರ್ ಅಗ್ನಿಮೂಲೆ ಟಾಯ್ಲೆಟ್ ರೂಮ್ ಕಟ್ಬಿಟ್ಟಿದ್ದೀರಿ, ಏನು ಮಾಡೋದು ಸರ್, ಟೈಲ್ಸ್ ಎಲ್ಲ ಹಾಕ್ಬಿಟ್ಟೈತೆ ಸರ್ ಅಂತಾರೆ. ನಾನು ಏನು ಮಾಡಲಿ, ನಾನು ಹೇಳಿ ಮಾಡಿಸಿದ್ನ ನಿಮಗೆ? ಇದು ಇದು ಬರಬಾರ್ದು ಅಂದರೆ ಆಲ್ಟರ್ನೇಟ್ ಬೇಕು ನಿಮಗೆ. ಆಲ್ಟರ್ನೇಟ್ ಎಲ್ಲ ನಡೆಯಲ್ಲ. ಇದು ಟಾಯ್ಲೆಟ್ ರೂಮ್ ಇಲ್ಲಿ ಬರಬಾರ್ದು ಅಂದರೆ ನೀವು ಮಾಡ್ಬಿಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಟಾಯ್ಲೆಟ್ ರೂಮ್ ತೆಗಿಲೇಬೇಕು. ತೆಗೆದ್ರೆ ರಿಸಲ್ಟು. ಅದು ಬಿಟ್ಬಿಟ್ಟು ಒಂದು ಪಿರಮಿಡ್ ಇಟ್ಕೋ, ನಿಂಬೆಹಣ್ಣು ಇಟ್ಕೋ, ಅವೆಲ್ಲ ರಿಸಲ್ಟ್ ಬರಲ್ಲ ನಿಮಗೆ. ನೆಕ್ಸ್ಟ್ ನಿಮ್ಗೆ ಆರೋಗ್ಯ ಸಮಸ್ಯೆ ಬರಬಾರ್ದು ಅಂದರೆ ಇಲ್ಲಿರ್ತಕ್ಕಂಥ ಟಾಯ್ಲೆಟ್ ರೂಮ್ಗಳನ್ನ ತ ಒಡೆದಾಕ್ಬೇಕು. ಒಡೆದಿದ್ದು ಬೇರೆ ಪರಿಹಾರ ಖಂಡಿತವಾಗಿಲ್ಲ. ಎಲ್ಲರೂ ಹೇಳ್ತೀರಾ ಸರ್ ಕಟ್ಬಿಟ್ಟಿದ್ದೀರಿ ಹೊಸ ಮನೆ ಸರ್, ಇನ್ನೂ ಗೃಹ ಪ್ರವೇಶ ಆಗಿಲ್ಲ ಸರ್, ಹಾಗೆ ಸರ್ ಹೀಗೆ ಸರ್ ಅಂತೀರ. ನಿಮ್ಮ ಮನೆ ಹೆಂಗಿರುತ್ತೆ, ನಿಮ್ಮ ಆರೋಗ್ಯ ಆಗಿರುತ್ತೆ. ಹಾಗಾಗಿ ಮನೆ ಕಟ್ಟಬೇಕಾದ್ರೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ಉತ್ತರದಲ್ಲಿ ಪೂರ್ವದಲ್ಲಿ ಮನೆ ಹೊರಗಡೆ ಆಗಲಿ ಮನೆ ಒಳಗಡೆ ಆಗಲಿ ಭಾರ ಕಡಿಮೆ ಬರಬೇಕು. ಅದೇ ರೀತಿ ಮನೆ ಒಳಗಾಗಲಿ ಹೊರಗಾಗಲಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಭಾರ ಇರಬೇಕು. ಇದನ್ನೆಲ್ಲ ಬಳಸ್ಕೊಂಡು ಸುಂದರವಾದಂಥ ಒಂದು ಒಳ್ಳೆ ವಾಸ್ತುಗೆ ಪಂಚಭೂತಗಳು ಅವಾಗ ಸಪೋರ್ಟ್ ಮಾಡುತ್ತೆ. ನಾವು ವಾಸ್ತು ಕಟ್ಕೊಂಡಾಗ ಪಂಚಭೂತಗಳು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾ ತುಂಬ ಹುಷಾರಾಗಿ ಪ್ಲ್ಯಾನ್ ಮಾಡಿಸಿ, ಪ್ಲ್ಯಾನ್ ಮಾಡಿಸಿದಾದ್ಮೇಲೆ ಒಬ್ಬ ವಾಸ್ತವ್ರನ್ನ ಕರೆಸಿ ತೋರಿಸ್ಕೊಳ್ಳಿ, ಏನಾದರೂ ಒಂದು ಮಾಡಿಸ್ಕೊಳ್ಳಿ. ಕಟ್ಟಿದಾದ್ಮೇಲೆ ನಾನು ಮೊನ್ನೆ ಒಂದು ಮನೆಗೆ ಹೋಗಿದ್ದೆ, ಎಂಟನೇ ಮೈಲಲ್ಲಿ ನಾಲ್ಕು ಫ್ಲೋರ್ ಕಟ್ಬಿಟ್ಟಿದ್ದಾರೆ. ನಾನು ಹೇಳಿದೆ ಎಲ್ಲ ಗ್ರೌಂಡ್ ಫ್ಲೋರ್ ಒಳಗಡೆ ಬಂದು ಉಳಿದಿದ್ದೆಲ್ಲ ಮನೆಯಿಂದ ಆಚೆ ತೊಗೊಂಡ್ಬಿಟ್ಟಿದ್ದಾರೆ, ರೋಡ್ ಇದ್ದಾರೆ ರೋಡ್ ಇದೆ ಅಂತ.
ಉತ್ತರ ವಾಯುವ್ಯ, ಪಶ್ಚಿಮ, ದಕ್ಷಿಣ, ನೈಋತ್ಯ ಎರಡು ರೋಡ್ ಕೂತ್ ಬರ್ತಾ ಇದೆ. ನಾಲ್ಕು ಫ್ಲೋರ್ ಕಟ್ ಮಾಡೋಕೆ ಹೇಳ್ಬಿಟ್ಟು ಬಂದೆ. ನಾಳೆ ಮೋಲ್ಡ್ ಇದೆ ಸರ್ ಅಂದರು ನಾಲ್ಕನೇ ಫ್ಲೋರು. ಇಲ್ಲ ಇಲ್ಲ ಹಾಕ್ಸ್ಬೇಡ್ರಿ, ಫಸ್ಟ್ ಇದನ್ನ ಕಟ್ ಮಾಡ್ಬಿಟ್ಟು ಆಮೇಲೆ ಕರ್ಸ್ರಿ ಅಂತ ಹೇಳಿ ಬಂದೆ. ಅವ್ರು ಹೇಳ್ತಿದ್ರು ಸರ್ ಎಷ್ಟೊಂದು ಲಾಸ್ ಆಗುತ್ತೆ ಅಂತ. ನಿಮ್ಮನ್ನ ಮಾಡ್ಕೊಳಕ್ಕೆ ಯಾರು ಹೇಳಿದ್ರು? ಅವ್ರ ಮಿಸ್ಸಸ್ ಹೇಳಿದ್ರಂತೆ, ನಮ್ದು ಆಯ ಎಷ್ಟಿದೆ ಅಷ್ಟೇ ಇಲ್ಲಿ ಆಚೆ ತಳ್ಳಬೇಡಿ, ಹಿಂದಕ್ಕೆ ಪಶ್ಚಿಮಕ್ಕೆ ತಳ್ಳಬೇಡಿ, ಕೂತ್ ಬರ್ತದೆ ಕೂತ್ ಬರ್ತದೆ. ಯಾಕಂದ್ರೆ ಹೆಂಗಸ್ರ ಮಾತು ಮನೇಲಿ ಗಂಡಸ್ರು ಕೇಳಲ್ಲ, ಕೇಳಬೇಕು, ಅವಾಗೇ ನಿಮ್ಗೆ ಚೆನ್ನಾಗಿ ಬರೋದು. ನಿಮ್ಮ ರಿಲೇಟಿವ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನಮ್ಮ ಹತ್ರ ಮಾತಾಡ್ದಿರೋ ಇರೋರು ಇಂಪಾರ್ಟೆಂಟು. ಅವ್ರು ಯಾರಾದರೂ ಮನೆ ಕಟ್ಬೇಕಂತಿದ್ರೆ, ಮನೆ ಕಟ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಅವ್ರಿಗೆ ಈ ಥರ ವಿಷಯ ಇದೆಯಾ, ಬರೀ ಅವ್ರು ಬೇಸಿಕ್ ಮಾತ್ರ ನೋಡ್ತಾ ಇರ್ತಾರೆ. ನಾವು ಹಂಗಲ್ಲ, ಪಾಯಿಂಟ್ ಪಾಯಿಂಟು ನೋಡಬೇಕು. ಮನೆ ಕಟ್ಟೋಕ್ಕಿಂತ ಮುಂಚೆನೇ ಆದರೆ ಏನು ಬೇಕಾದರೂ ಮಾಡ್ಬೋದು. ಹಾಗಾಗಿ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.